ಹಲೋ ಹಾಯ್, ಮತ್ತೆ ಗನಾಗಿದ್ದೀರಾ? ಎಂತ ಮಾಡ್ತಿದ್ರಿ? ಕಾಪಿ ತಿಂಡಿ ತಿಂದು ಆಗ್ಯವತ್ತೇನ? ತಡ ಆತು, ಇನ್ನು ತಡ ಆತ್ರಿ. ಅಮಾಸೆ ಇಲ್ಲ, ಅಮಾಸೆ ಆಗಿದ್ಕೇನಲ್ಲ, ನಾವು ಪೇಟೆ ಬದಿ ಎಲ್ಲ ಮಾಡ್ತಾರಂತೆ, ಟಿವಿಲೆಲ್ಲ ತೋರಿಸ್ತಿರ್ತಾರೆ, ಅಮಾಸೆಗೆ ಹಂಗೆ ಪೂಜೆ ಮಾಡ್ಬೇಕು, ಹಿಂಗೆ ಪೂಜೆ ಮಾಡ್ಬೇಕು. ಇಲ್ಲ, ಅದೇ ಅಂತ ನಮ್ಮ ಸಾರ್ದೇನ ಭಾಳ ಏನು ಇದು ಮಾಡ್ಲಾ. ಹ್ಞೂ, ಎಳ್ಳಮಾಸೆ ಎಳ್ಳಮಾಸೆ ಹೋಗ್ಬೇಕು, ಎಂತ ಆಗ್ತದೆ ನೋಡ್ಬೇಕು. ಹಾಂ, ಇಲ್ಲ, ತೀರ್ಥಹಳ್ಳಿ ಏನು ಭಾಳ ದೂರ ಏನು ಆಗಲ್ಲ ನಮ್ಮ ಅಪ್ಪಯ್ಯರ ಮನೆಗ. ನೀವು ನಂಬ್ತೀರಾ ಇಲ್ಲ, ನಂಗೆ ಎಳ್ಳಮಾಸೆ ಜಾತ್ರೆನೇ ನೋಡ್ಗೊತ್ತಿಲ್ಲ ಇಂದಿಗೂ. ಆವಾಗ ಹೆಣ್ಮಕ್ಳು ಹಾಗೆಲ್ಲ ಏನು ಅಷ್ಟಷ್ಟು ದೂರ ಜಾತ್ರೆಗೆ ಹೋಗ್ಬೇಕು ಅನ್ನೋದೇನು ಅಂಥೇಳಿ ನಮ್ಮನ್ನು ಬೈಲು ಹೊಡಿಸ್ತಿರ್ಲ ಅಂತ ಮಾಡೋಣ. ಇಲ್ಲಿ ಬಂದ ಮೇಲೆ ಇಲ್ಲಿ ಹಾಲ್ಮತ್ತೂರು ಜಾತ್ರೆ ಆಗ್ತದೆ, ಕಮ್ಮಲ್ಡಿಲ್ ಜಾತ್ರೆ ಆಗ್ತದೆ, ಇನ್ನು ಇಲ್ಲಿಂದ ತೀರ್ಥಹಳ್ಳಿಗೆ ಒಂದು ಜಾತ್ರೆಗೆ ಅಂತ ಹೋಗ್ಬೇಕು ಅಂತ ನಿಮ್ಮ ಹೆಸರಳಜ್ಜ ಅವ್ರು ಹೋಗರು, ಅವ್ರಿಗೆ ಜಾತ್ರೆ ಬೇಕಿತ್ತು. ಗಂಡ್ಸು ನಾನು ಹೋದ್ರೆ ಏನಾಗ್ತದೆ, ನೀವು ಹಿಂಗ್ಸ್ರಿಗೆಲ್ಲ ಎಂತಕ್ಕೆ ಅನ್ನೋದು ಪಗ್ತ ಹೇಳಕ್ಕೆ. ನಮ್ಮ ಅತ್ತೆಮ್ಮ ನೋಡ್ಯಾರ ಅಂತ ಮಾಡಿರಾ? ಅತ್ತೆಮ್ಮನೂ ನೋಡ್ಲ, ಎಳ್ಳಮಾಸೆ ಜಾತ್ರೆನೇ ನೋಡ್ಲಂತವ್ರು. ನಾವ್ರ ಹಾಲ್ಮತ್ತೂರು ಜಾತ್ರೆ ನೋಡಿದ್ದು ನಾನು ಬಂದ್ಮೇಲೆ. ಎಲ್ಲ ಹಿಂಗೆಯ, ಎಲ್ಲ ಹಿಂಗೆಯ. ಹಾಂ, ಅದೇ ಈಗ ನಮ್ಮ ಸಾರ್ನು ಹೇಳ್ತಾ ಕೂತದೆ, ಜಾತ್ರೆಗೆ ಹೋಗ್ಬೇಕು, ಎಲ್ಲೆಲ್ಲಿಂದ ಎಲ್ಲ ಬಂದು ಜಾತ್ರೆಗೆ ಹೋಗ್ತಾರಂತೆ, ನಮಗೆ ಇಷ್ಟ ಹತ್ರ ಇದ್ದು ಒಂದು ಹೋಗೋಕ್ಕಾಗಲ್ಲ ಅಂತ. ಪಟಾಕಿ ಗಿಟಾಕಿ ಎಲ್ಲ ಹೊಡೆಯೋದು ಭಾಳ ಗನಾಗಿರ್ತದಂತೆ, ಕತ್ಲಲ್ಲಿ ನೋಡೋಕ್ಕೆ ಭಾಳ ಜನ ಅಂತೆ. ಅದನ್ನೇ ಹೇಳೋದು ಪಾಪಣ್ಣ. ಹಾಂ, ಪಾಪಣ್ಣ ಹೋಗೇನೆ, ಹೋದರ್ಸ್ನು ಹೋಗೇನೆ, ಪಾಪಣ್ಣ ಅನಿಲ ಗುಂಡಪ್ಪಣ್ಣ ಒಟ್ಟಾಗಿ ಹೋಗ್ಯಾರಪ್ಪ. ಅದನ್ನೇ ಈಗ ಸಾರದೊಂದು ವಾದ ಬಿದ್ದು ಹೋಗ್ಯದೆ, ನಾನು ಮತ್ತೆಂತ ಬಾಯಿ ಹಾಕಕ್ಕೆ ಹೋಗ್ಲ. ಅದಕ್ಕೆ ಹೇಳಿದ್ರೆ ಇವನಿಗಾಗಲ್ಲ, ಇವನಿಗೆ ಹೇಳಿದ್ರೆ ಅದಕ್ಕಾಗಲ್ಲ, ಏನಾರು ಮಾಡ್ಕೊಳ್ಳಿ ಅಂತ ಬಂದೀನಿ. ನೀವು ಕರ್ಕೊಂಡು ಹೋಗದೆ ಇದ್ರೆ ನಾನೇ ಹೋಗ್ತೀನಿ ಅಂತಿತ್ತಪ್ಪ ಅದು. ಹ್ಞೂ, ಇವನು ಹೋಗತ್ತಾರ, ಹೋಗು ನೋಡೋಣ, ಅದು ಹೆಂಗೆ ಹೋತೀಯ ಅಂತಿದ್ದ. ನಂಗೆ ಹೋಗ್ತೀನಿ, ಏನು ತೀರ್ಥಹಳ್ಳಿಗೆ ಬಸ್ ಇಲ್ಲನ, ಏನು ನಿಮ್ಮನ್ನೇ ಕಾದು ಕುತ್ಕೋಬೇಕನ, ಯಾರೋ ಫ್ರೆಂಡ್ ಅದಾರೆ ಅಂತಿತ್ತು, ಆ ಫ್ರೆಂಡ್ನ ಕರ್ಕೊಂಡು ನಾವು ಹೋಗ್ತೀನಿ ಅಂತಿತ್ತು. ಅದು ಎಷ್ಟೇ ದುಡ್ಡಿರಲಿ ಕಾಸಿರಲಿ ಹೋಗೋದು ಬರೋದು, ಈಗ ಹಗ್ಲತ್ತು ಹೋಗಿ ಬರ್ಬೋದು, ಜಾತ್ರೆಗೆ ಹೋಗಿ ಬರ್ಬೋದು. ಹಿಂಗ್ಸ್ರು ನಾನೇನಲ್ಲ ಅನ್ನಲ್ಲ. ಕತ್ಲೆ ಸುರಿ ಎಲ್ಲ ಆತದ್ರಿ ಹೋಗೋಕ್ಕೆ, ಈ ನಾಡಿಂದ ಆ ನಾಡಿಗೆ ಕರ್ಕೊಬರಕ್ಕೆ ಒಂದು ಜನ ಬೇಕು ಆತದ. ಅದೇ ಹಂಗಾಗಿ ನಾ ಒಂದಿನಿಂದ ಹೋಗದೆ ಇದ್ದಿದ್ಯಾ ಅಂತ ಕೇಳಿ ಹಂಗಾಗಿ. ಹಾಂ, ಹ್ಞೂ ರೀ, ಯಾರೋ ಹೇಳ್ತಿದ್ದೀರಲ್ಲ ಅದೇನು ಸುಳ್ಳೇನಲ್ಲ. ಎಷ್ಟೇ ಕಾಲು ಮುಂದರಿಲಿ, ಏನೇ ಮಾಡಲಿ, ಹೆಣ್ಣಿಗೆ ಕೆಲವೊಂದು ಅಡೆತಡೆ ಇದ್ದೇ ಇರ್ತವೆ ಯಾವತ್ತಿಗೆ ಆದರೆ. ಈಗ ಇದ್ದೇ ತಗೊಳ್ಳಿ ನೀವು. ಈಗ ಪಾಪಣ್ಣ ಅನಿಲ ಹೋತಾರೆ, ಅವ್ರೇನು ಸಾರ್ದ ಕರ್ಕೊಂಡು ಹೋಗ್ಬೇಕು ಅನ್ನೋದದ್ಯಾ? ಹೋಗಿ ತೆಪ್ಪೋತ್ಸವ ಎಲ್ಲ ನೋಡ್ಕಿ ಬರ್ತಾರೆ. ಸಾರ್ದಾಗ ಹೋಗಕ್ಕಾತದ? ಪಾಪಣ್ಣ ಕರ್ಕೊಂಡು ಹೋದ್ರೆ ಅದು ಹೋಗ್ಬೋದು. ಈಗ ಫ್ರೆಂಡ್ಸ್ ಜೊತೆಗೆ ಹೋತದೆ ಅಂತಾನೆ ಮಾಡೋಣ, ಕತ್ಲೆಲ್ಲ ಆಗಲ್ಲ. ಫ್ರೆಂಡ್ಸ್ ಅಲ್ದಿದ್ರೆ ಹೇಳೋದು, ನಾನು ನೀವೇ ಹೋಗೋಣ, ಸೀತಕ್ಕನ ಬರಕ್ಕೆ ಹೇಳೋಣ ಅಂದ್ರೆ ಇದೇ ಮೊದಲು. ಸೀತಕ್ಕನು ಬರ್ಲಿ ಹೋಗೋಣ ಎಲ್ಲ ಮೂರು ಜನ ಅಂದಿದ್ದು. ಹಗ್ಲೊತ್ತು ಹೋಗಿ ಹಗ್ಲೊತ್ತು ಬರ್ಬೇಕು ಬಿಟ್ರೆ ಕತ್ಲಿಗೆ ನಮ್ಮನ್ನ ಕರ್ಕೊ ಬರಕ್ ಗಣಿಸ್ರೇ ಆಗ್ಬೇಕಲ್ಲ. ಅಲ್ಲೇ ಹತ್ರ ಇರೋರಾದ್ರೆ ಹೋಗ್ಬೋದು. ಆಟೋ ರಿಕ್ಷಾ ಪಾಟೋ ರಿಕ್ಷಾ ಇರ್ತವೆ, ಜನ ಏನು ಆ ನಮ್ಮನೆ ಓಡಾಡ್ತಿರ್ತಾರೆ. ಎರಡು ಮೂರು ಜನ ಜೊತೆಗಿದ್ರೆ ಹೋಗಿ ನೋಡ್ಕೊಂಡು ವಾಪಸ್ ಹೋಗೋದು ಅಂತ ಒಂದೇನು ಇದಾಗಲ್ಲ. ಇಷ್ಟು ದೂರಕ್ಕೆಲ್ಲ ಆಗಲ್ಲ. ಗುಂಡಪ್ಪಣ್ಣ ಆಗಲಿ ಅನಿಲ್ ಹುಡುಗಾಗ್ಲಿ ಕಾರ್ ತಗೊಂಡ್ರೆ ಹೋಗಿ ಬರ್ಬೋದು ಅಂತ ನಾನು ಮುನ್ಸಲ್ಲೇ ಜ್ಞಾನ ಮಾಡ್ಕೊಂಡಿನಿ. ಹೇಳ ಬಾಯ್ ಬಿಟ್ಟು ಹೇಳಿದ್ರೆ ಮತ್ತೆ ಸಾರ್ದು ಅದನ್ನೇ ಹಿಡ್ಕೊತದೆ. ಆ ಚಾರ್ದು ಅತ್ಲಾಗ ಹೋದ್ಮೇಲೆ ಪಾಪಣ್ಣಗೆ ತಗೋಬೇಕು ಅಂತ ಇದ್ದೀನಿ. ಯಾಕಾಗ ಅದನ್ನು ಕರ್ಕೊಂಡು ಹೋಗಲ್ಲ ಅಂತ ಕೇಳ್ಬೇಕು ಅಂತ ಇದ್ದೀನಿ. ನೋಡ್ಬೇಕು ಏನಾಗ್ತದಂತ. ಹ್ಞೂ, ಈ ಗಂಡ್ಸ್ರಿಗೆ ಇವ್ರಿಗೆ ತಲೆ ಬೇಜಾರಾಗ್ತದೆ. ಜಾತ್ರೆ ಇದಾದ್ರೂ ಹೋಗ್ಬೇಕು ಬರ್ಬೇಕು ಅವನ್ನೆಲ್ಲ ನೋಡ್ಬೇಕು ಅನ್ನೋದು ಗೊತ್ತಾಗ್ತದೆ. ಹಂಗಾರೆ ಹೆಂಗ್ಸ್ರಿಗೆ ತಲೆ ಬೇಜಾರಾಗಲ್ಲ? ನಿಮ್ಮ ಹೆಸರಲ್ಲಿ ಅಜ್ಜನ್ ನಂಬ್ಕೊಂಡು ನಾನು ಹೋದ್ರೆ ಕಡಿ ಕೊಲ್ಲೆ ಕೂತು ಬೆಳಗ್ ಮಾಡ್ಕೊಂಡು ಆಮೇಲೆ ಬಸ್ ಹಿಡಿದು ಬರ್ಬೇಕೇನು? ಕರೆದ್ರೆ ಕೇಳಲ್ಲ. ಆ ಜನ ನೋಡ್ತಾ ನೋಡ್ತಾ ಅತ್ಲಾಗ ಯಾರು ಸಿಕ್ಕಿದ್ರೆ ತಟ್ಟು ತಗೋತೀನಿ ತಟ್ಟು ತಗೋತೀನಿ ಅಂತೇಳಿ ಪೂರ್ತಿ ತಗೊಂಡ ನನ್ನ ಹಾದಿ ಮೇಲೆ ಮಾಡಕ್ಕ ಇಲ್ಲಪ್ಪ. ನಾ ಹೋಗ ಇವ್ರನ್ನ ನಮ್ ನಾ ಹೋಗಲ್ಲ. ಆ ಮಳಿ ಅದೇನೇ ಕೇಳ್ತೀರಿ? ಇಲ್ಲ, ಇಲ್ಲಿ ಮಳಿ ಇಲ್ಲ. ನಿನ್ನೆಗೂ ಬರ್ಲ, ನಿನ್ನೆನೂ ಬರ್ಲ, ಇಂದ ಇಷ್ಟ ತನಕ ಇಲ್ಲ ನೋಡಿ. ಮೋಡಾಗಿರ್ತಿತ್ತ ಆ ಥರ ಮುಂಚೆ, ಮೋಡ ಗೀಡ ಏನಿಲ್ಲ. ಗನಗೆ ಆಕಾಶ ಕಾಣ್ತದೆ. ಇನ್ನೇನ ಸಾಯಂಕಾಲ ಸರಿಗೆ ಎಂತ ಆಗ್ತದ ಗೊತ್ತಿಲ್ಲ. ಅದೇ ಈಗ ಇದು ಎಡಮಸಿಗೆ ಹೋಗಿ ಬಂದ್ಕೊಂಡು ಕೊನೆ ತೆಗಿಬೇಕು ಅಂತ ಅದನ್ನೇ ಪಾಪ ನಾಳೆ ನಾಡ್ದಂಗೆ ತೆಗಿಬೇಕು. ಕೊನೆ ಏನು ಗೋಟಾಗಿ ಹೋಗ್ಯಾವ ಏನ. ಹಾ, ಯಾರದ ಕೊನೆ ಇಲ್ಲ ಕಮ್ಮಿ ಕಮ್ಮಿ ಅಂತೀರಿ, ಯಾವತ್ತು ನೋಡಿದ್ರು ಕೊನೆ ಸಗಿಯೋ ಸುದ್ದಿ ಹೇಳ್ತೀರಿ ಅಂದ್ರೆ. ಅಲ್ಲ, ನೀವು ಹೇಳ್ತೀರಲ್ಲ ಕಮ್ಮಿ ಆದ್ರೆ ಒಂದು ನಾಲ್ಕು ಇದ್ದವನಾರು ತೆಗಿಯೋದು ಬೇಡಂದ್ರೆ. ಕಮ್ಮಿ ಕಮ್ಮಿನೇಯ. ನೀನು ಹೇಳಿ ನಾ ಹಂಗೆ ಇದ್ದಿದ್ದನಿಲ್ಲ ಅಂತ ಹೇಳಲ್ಲ. ಕೆಲವರಿಗೆಲ್ಲ ಅಭ್ಯಾಸ ಅದೇ. ಅದು ಉರ್ಸೋದಕ್ಕಿಂತ ಎಷ್ಟೇ ಜಾಸ್ತಿ ಅಡಿಕೆ ಆದರೂ ಇಲ್ಲ, ನಮಗೆ ಈ ಸತಿ ಅಡ್ಕಿಲ್ಲ ಅಂತ. ಈ ಹಾಂ ಹಾಂ ಹಾಗೆ ಹೇಳೋದು. ಈ ಸತಿ ಕೆಲವರಿಗೆಲ್ಲ ಆಗಿದೆ. ಅಡ್ಕಿಲ್ಲ ಅಂದ್ರೆ ಎಲ್ಲರಿಗೂ ಇಲ್ಲ ಅನ್ನೋದೇನಿಲ್ಲ. ಕೆಲವು ಸಸ್ತೋಟದಲ್ಲೆಲ್ಲ ಒಳ್ಳೆ ಫಸಲು ಬಂದದೆ. ನಮ್ಮೂರಲ್ಲಿ ಹಂಗಂದು ಮೂರ್ನಾಲ್ಕು ಜನರ ಮನೇಲಿ ಜಾಸ್ತಿ, ಉರ್ಸೋಕ್ಕಿಂತನೂ ಫಸಲು ಜಾಸ್ತಿ ಅಂದ್ರು ಅನ್ಬೇದ. ಆದರೆ ಬಾಯಿ ಬಿಡಲ್ಲ, ಎಲ್ಲರೂ ಹೇಳ್ತಾರಲ್ಲ ಅಂತೇಳಿ ಅವರು ಹೇಳೋದು. ನಮಗೆ ಈ ಸತಿ ಅಡಿಕೆ ಕಮ್ಮಿ, ನಮ್ಗೆ ಅಡಿಕೆ ಇಲ್ಲ ಹೇಳಿದ್ನೇ ಹೇಳೋದು. ಹೇಳಿದ್ರೆ ಹೇಳ್ಕೊಂಡ್ಲೆ ಅಂತೇಳಿ ಸುಮ್ಮನಾಗೋದು, ಮತ್ತೆ ಎಂತ ಮಾಡೋದು? ಹಾಂ ಹಾಂ, ನಾನು ಅದೇ ಹೇಳೋದು, ದೇವ್ರು ಕೊಟ್ಟಿದ್ನಿ ಎಂತಕ್ಕೆ ಇಲ್ಲ ಅಂತ ಹೇಳ್ಬೇಕು. ಇಲ್ದಿದ್ದಾಗ ಇಲ್ಲ ಅನ್ನೋದು ಸಮ. ಈಗ ಹಾ ಇಲ್ಲ ನಮ್ಮನೇಲಿ ಹಿಂಗೆ ಹಿಂಗೆ ಆಗಿದೆ ಅಂತಂದ್ರಲ್ಲ, ದೇವ್ರು ನಡ್ಸ್ಕೊಟ್ಟ ಒಂದು ಒಳ್ಳೆ ಇದಾಗಿದೆ ಅಂತ ಹೇಳ್ಬಿಟ್ರೆ ನಾವು ಮನೆಗೆ ಏನು ಕುದಿಯಕ್ಕೆ ಹೋಗ್ತೀವ, ಕಸ್ಕೊಳಕ್ ಹೋಗ್ತೀವ?
ಹೇಳು ಒಂಥರ ದರಿದ್ರ ಕರ್ದಂಗೆ. ಹಂಗೆ ಹೇಳ್ಬಾರ್ದು. ದೇವ್ರು ಕೊಟ್ಟಿದ್ದನ್ನ ಕೊಡ್ಲ ಅಂತ ಹೇಳ್ಬಾರ್ದು ಎಂದಿಗೂ. ನಾ ಹಂಗೆ ಹೇಳಲ್ಲಪ್ಪ. ಅದು ಸುಮ್ಮನೆ ಹೋದ ವರ್ಷ ಭಾಳ ಅಲ್ದಿದ್ರ ಪರವಾಗಿಲ್ಲ, ಈ ವರ್ಷ ಪೂಟ್ ಕಮ್ಮಿನೇ. ಅದು ಹತ್ತರಲ್ಲಿ ಏಳು ಎಂಟು ಜನಕ್ಕೆ ಕಮ್ಮಿನೇ ಈ ಸತಿ ಅಡಿಕೆ. ಅಡಿಕೆ ಕಮ್ಮಿನೇ, ಅದೇನು ಸುಳ್ಳೇನಲ್ಲ. ಆದ್ರೆ ಕೆಲವ್ರು ಅದೇ ಹೇಳ್ದಲ್ಲ, ಹೊತ್ತು ಕೇಳ್ದು ಅಷ್ಟು ಜನಕ್ಕೆ ಅದೇ. ನಾವು ಸಾಕಪ್ಪ ರೇಟ್ ಸಾಕು. ನಾವೇನು ಹೇಳಿ ಅಡಿಕೆ ರೇಟ್ ಭಾಳ ಕಮ್ಮಿ ಆಗಿದೆ ಅಂತ ಎಲ್ಲಿ ಹೇಳ್ದೆ? ರೇಟ್ ಸಾಕು, ಈ ರೇಟ್ ಇದ್ದು ಬಿಟ್ರೆ ಬೇಕಾದಷ್ಟು ಆತ. ಅಂದ್ರೆ ಒಂದು ಇನ್ನೂ ಜಾಸ್ತಿ ಆತದಲ್ಲ, ಜಾಸ್ತಿ ಆದಾಗ ದುಡ್ಡು ಆದರಿಗೆ ದುಡ್ಡು ಆಗಾದ್ರೆ ನಾವು ಹಂಗಿದ್ದಾರೆ ಅಲ್ಲಿ ಎಲ್ಲ ಕಂಡಿ ಕಟ್ಟಕ್ಕೆ ಬೇಕು ಅಂತೇಳಿ ಇದು ದುಡ್ಡೆಲ್ಲ ಕೊಟ್ಕೊಂಡು ಆತ. ಆಮೇಲೆ ರೇಟ್ ಆದಾಗ ಅಯ್ಯೋ ಅಡಿಕೆ ರೇಟ್ ಆಗಿದೆ ಅಂತ ಸೂಲ್ ಮರಗದೆ ಇದ್ರು ಒಂಚೂರು ಬೇಜಾರಾಗದಂತ ಹೌದು, ನಮ್ಗೆ ಹಿಂಗಾತಲ್ಲ ಅಂತ. ಅವ್ರಿಗೆ ಬಂತಲ್ಲ ಅಂತ ಅಲ್ಲ, ನಮಗೆ ಇಲ್ಲ ಆತಲ್ಲ ಅನ್ನೋದು ನೋವು ಯಾರಿಗಿರಲ್ಲ. ಹಾ, ಯಾರದ ಎಳ್ಳಮಸೆ ಸುದ್ದಿ ಶುರು ಮಾಡ್ಕಿಂದ ಈಗ ಅಡಿಕೆ ರೇಟಿಗೆ ಬಂದು ನಿಂತ್ರಿ ಅಂತಿದ್ದೀರ. ಹ್ಞೂ ಹ್ಞೂ ಮಾರ, ನೀವು ಹೇಳೋದೇನು ಸುಳ್ಳೇನಲ್ಲ. ಯಾವ್ದಾರು ಒಂದು ಮಾತು ಶುರು ಮಾಡ್ಕಿಬಿಟ್ರೆ ಒಂದಕ್ಕೊಂದು ಒಂದಕ್ಕೊಂದು ಸೇರ್ತಾ ಎಲ್ಲಿಂದ ಎಲ್ಲಿಗೆ ಹೋಗೋದು. ನೀವು ಬೇಕಾದ್ರೆ ನೀವೇ 4 ದಿನ ಸೇರ್ದಲ್ಲಿ ಮಾತಾಡ್ತಾ ನಿಂತ್ಕೊಳ್ಳಿ, ಹಂಗೆ ಆಗಲ್ಲ. ಇದೇನು ಬರ್ದಿಟ್ಕೊಂಡು ಓದದ? ಇದಾದ್ಮೇಲೆ ಇದು ಅಲ್ಲಿ ಅಲ್ಲಿ ಹೇಳಿದ್ನೇ ಇಲ್ಲಿ ಹೇಳ್ಬೇಕು ಎಂದ ಹಿಂಗೆ ಜ್ಞಾನ ಆದಂಗ ಒಂದೊಂದು ಮಾತಾಡ್ತಾ ಹೋಗೋದು. ನಾನೇ ಒಂದೊಂದು ಸತಿ ಜ್ಞಾನ ಮಾಡ್ತೀನಿ, ಎಂಥದ್ದು ಹೇಳಕ್ಕೋಗಿ ಎಂಥದ್ದು ಹೇಳಿದ್ನಲ್ಲ ಅಂತೇಳಿ. ಮಲ್ನಾಡರು ಅಂದಮೇಲೆ ಇದಿಂದಲೇ ಅಡಿಕೆ ಸುದ್ದಿ ಬಂದೇ ಬರ್ತದೆ, ಅಡಿಕೆ ಕೊಯ್ಲಿನ ಸುದ್ದಿ ಇದ್ರ ಸುದ್ದಿ ಬಂದೇ ಬರ್ತದೆ. ಹಂಗಾಗಿ ಹೇಳ್ದೆ ಅಷ್ಟೇಯ. ಹಾಂ, ಮತ್ತೆ ಎಳ್ಮಸ ಜಾತ್ರೆಗೆ ಹೋಗ್ಬೇಕನ? ನಮಗೆ ಹೋಗಕ್ಕಾಗ್ತದ ಆಗಲ್ಲ, ನೀವು ಹೋಗಿ ಬಲ್ಲಿ. ಹಾಂ, ಮುನ್ಸು ಮಾಡೋದು ಮಾಡ್ತೀವಿ, ಮುನ್ಸು ಮಾಡೋದು ಮಾಡ್ತೀವಿ, ಹೇಳೋಕ್ಕಾಗಲ್ಲ. ನಿಮ್ಮ ಸಾರ್ದ ಹಠ ಕಟ್ಟಿ ಹೊಲ್ಟ್ರು ಹೊಲ್ತೆ. ಹ್ಞೂ ಮಾರ್ರ, ಹೊತ್ತಾತ ಬಂತು, ಸಾಕು ಇಂದಿಗಿಟ್ಟು ಸಾಕು, ನಾಳೆ ಸಿಕ್ಕನತ.